ಸ್ವಾಗತ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ನಾಗೇಶ್ ಅಂತ ಅಂದ್ಬಿಟ್ಟು. ನಮಸ್ಕಾರ ನಾಗೇಶ್,
ನಮಸ್ಕಾರ ಸರ್.
ಸ್ವಲ್ಪ ಜೋರಾಗಿ ಮಾತಾಡಿ. ಡಾಕ್ಟರ್ ಇದ್ದಾರೆ, ಏನ್
ನಮಸ್ಕಾರ ಸರ್, ನನ್ನ
ಹೇಳಿ ನಾಗೇಶ್.
ಪ್ರಶ್ನೆ ಇದೆ ಕೇಳಿ.
ಹೆಸರು ನಾಗೇಶ್ ಅಂತ ಹೇಳಿ, ಬೆಂಗಳೂರಿಂದ.
ಹಾಂ, ಹೇಳಿ ನಾಗೇಶ್.
ಸರ್, ನಮಗೆ ಇದು ನನ್ನ ಹೆಸರು, ನನಗೆ 34 ವರ್ಷ.
ಹ್ಞೂ
ನನಗೆ ಸ್ಪರ್ಮ್ ಕೌಂಟ್ ಏನೋ ಕಡಿಮೆ ಇದೆ, ತುಂಬ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಟ್ಯಾಬ್ಲೆಟ್ ಅಥವಾ ಇಂಜೆಕ್ಷನ್ ಮುಖಾಂತರ ಅವೇನೋ ಇನ್ಕ್ರೀಸ್ ಆಗೋ ಚಾನ್ಸಸ್ ಇಲ್ವಾ ಸರ್?
ಹ್ಞೂ ಮಾಡ್ಬೋದು. ಎಷ್ಟಿದೆ ಕೌಂಟು?
ತುಂಬ ಕಡಿಮೆ ಇದೆ ಅಂತ ಹೇಳಿದ್ರು.
ಎಷ್ಟು? ತುಂಬ ಕಡಿಮೆ ಅಂದರೆ ಎಷ್ಟು?
0.6 ಆ ಥರ ಏನೋ. ಅಯ್ಯೋ, ಅವರು IVF ಏನೋ ಸರ್.
ಅಷ್ಟೇನಾ? ಮಕ್ಕಳಿಲ್ವಾ ಈಗ ನಿಮಗೆ?
ಇಲ್ಲ, ಮದುವೆ 3 ವರ್ಷ ಆಯಿತು.
ಮದುವೆಯಾಗಿ ಎಷ್ಟು ವರ್ಷ ಆಯಿತು? ಹಾಂ ಹಾಂ. ಬೀಜಗಳು ಸ್ಕ್ಯಾನಿಂಗ್ ಮಾಡಿಸಿದ್ರಾ?
ಇಲ್ಲ, ಆ ಥರದ್ದು ಏನೂ ಮಾಡಿಸಿಲ್ಲ ಅವರು.
ಫಸ್ಟು ಇದು ನಿಮಗೆ ಈ ನಿರ್ವೀರ್ಯತೆ ಇರೋದಕ್ಕೆ, ಅಂದರೆ ವೀರ್ಯಾಣುಗಳು ತುಂಬ ಕಮ್ಮಿ ಇರೋದಕ್ಕೆ ಫಸ್ಟ್ ಕಾರಣಗಳನ್ನು ಪತ್ತೆ ಹಚ್ಚಿ ಆಮೇಲೆ ತಕ್ಕಂಥ ಚಿಕಿತ್ಸೆ ಕೊಡಬೇಕೇ ಹೊರತು ನೇರವಾಗಿ ಮಾತ್ರೆಗಳಿಂದ ನಿಮ್ಮ ವೀರ್ಯಾಣುಗಳ ಸಂಖ್ಯೆನ ವೃದ್ಧಿ ಮಾಡಲಿಕ್ಕಾಗೋದಿಲ್ಲ. ಈ ವೀರ್ಯಾಣುಗಳು ಕಡಿಮೆ ಆಗೋದಕ್ಕೆ ನಾನಾ ಕಾರಣಗಳಿರ್ತವೆ.
ಹಾಂ
ಅದರಲ್ಲಿ ಮೊಟ್ಟ ಮೊದಲನೇ ಕಾರಣ ಅಂದರೆ ಬೀಜಗಳು ಸರಿಯಾಗಿ ಡೆವಲಪ್ ಆಗಿಲ್ಲದೆ ಇರೋದು.
ಹಾಂ
ಆದ್ದರಿಂದ ನಿಮ್ಮ ಋಷಿಗಳ ಸ್ಕ್ಯಾನಿಂಗ್ ಮೊದಲು ಮಾಡಿಸಿ, ನಂತರ ಒಳಜನನೇಂದ್ರಿಯಗಳು ಒಂದು ಮೂರಿದೆ.
ಹ್ಞೂ.
ಒಂದು ಶುಕ್ಲಗ್ರಂಥಿ ಪ್ರಾಸ್ಟೇಟ್ ಅಂತ, ಒಂದು ಸೆಮಿನಲ್ ವೆಸೈಕಲ್ಸ್ ವೀರ್ಯ ಕೋಶಗಳು ಅಂತ, ಮತ್ತು ವೀರ್ಯನಳಿಕೆ ವ್ಯಾಸ್ ಡೆಫರೆನ್ಸ್ ಅಂತ. ಈ ಮೂರು ಚೆನ್ನಾಗಿ ಡೆವಲಪ್ ಆಗಿದೆಯಾ ಅನ್ನೋದಕ್ಕೆ ಇಂಟರ್ನಲ್ ಸ್ಕ್ಯಾನಿಂಗ್ ಮಾಡಬೇಕು. ಅಂದರೆ ಗುದದ್ವಾರದ ಮುಖಾಂತರ ಸ್ಕ್ಯಾನಿಂಗ್, ಅದಕ್ಕೆ ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತೀವಿ, ಅದು ಮಾಡಬೇಕು. ಮೂರನೇ ಕಾರಣ ಅಂದರೆ ಈ ಹಾರ್ಮೋನ್ಗಳು, ಚೋದನಿಕ ವಸ್ತುಗಳು, ಅವುಗಳಲ್ಲಿ ಏನಾದರೂ ವ್ಯತ್ಯಯ ಆಗಿದ್ದರೆ, ವ್ಯತ್ಯಾಸ ಉಂಟಾಗಿದ್ದರೆ ಆಗ ಕೂಡ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಅದಕ್ಕೆ ನಿಮ್ಮ ಮೂರನೇದು ಅಂತಂದರೆ ಹಾರ್ಮೋನ್ ಪರೀಕ್ಷೆ ಮಾಡಿಸ್ಬೇಕು. ಈ ಮೂರು ಪರೀಕ್ಷೆಗಳನ್ನು ಮಾಡಿಸಿದ ಮೇಲೆ ಯಾವ ಕಾರಣದಿಂದ ನಿಮಗೆ ವೀರ್ಯಾಣುಗಳ ಕೊರತೆ ಉಂಟಾಗಿದೆ ಅನ್ನೋದು ಕಾರಣ ಪತ್ತೆ ಹಚ್ಚಿ ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಡಬೇಕೇ ಹೊರತು ಬರೀ ಹೋಗ್ಬಿಟ್ಟು ಅಕ್ರಾಸ್ the counter ಹೋಗಿ ಒಂದು ಮಾತ್ರೆ ಕೊಟ್ಬಿಡಿ ವೀರ್ಯ ಜಾಸ್ತಿ ಆಗೋದು ಅಂದರೆ ಅದಾಗೋದಿಲ್ಲ.
ಅದೇ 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 ಆಗಲ್ಲ.
ಉದಾಹರಣೆಗೆ ನಿಮ್ಗೆ ಹಾರ್ಮೋನ್ ಕಡಿಮೆ ಆಗಿದರೆ ಹಾರ್ಮೋನ್ ಕೊಡ್ತೀವಿ, ಬೀಜಗಳು ಡೆವಲಪ್ ಆಗಿಲ್ಲದೆ ಇದ್ದರೆ ಬೀಜಗಳು ಡೆವಲಪ್ ಆಗಲಿಕ್ಕೆ ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗತ್ತೆ.
ಹೌದು.
ವೀರ್ಯನಳಿಕೆಗಳು ಏನಾದರೂ ಬ್ಲಾಕ್ ಆಗಿದ್ದರೆ ಒಂದು ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಿ ವೀರ್ಯನಳಿಕೆಗಳನ್ನು ಕೂಡಿಸ್ಬೇಕಾಗತ್ತೆ. ಅದರಿಂದ ಹೆಚ್ಚಿನ ಪರೀಕ್ಷೆಗಳು ಮಾಡಿಸಿ ತಜ್ಞ ವೈದ್ಯರನ್ನು ಕಾಣಿ, ಪರೀಕ್ಷೆ ಆದ ನಂತರ ಅದು ರಿಪೋರ್ಟ್ಸ್ಗಳನ್ನೆಲ್ಲ ನಮಗೆ ಕಾರ್ಯಾಲಯಕ್ಕೆ, ನಮ್ಮ ಪಬ್ಲಿಕ್ TV ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ಅಂದರೆ ನಿಮ್ಮ ಹಾರ್ಮೋನ್ ಟೆಸ್ಟು, ಸ್ಕ್ರೋಟಲ್ ಸ್ಕ್ಯಾನಿಂಗು ಮತ್ತು ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ಇವು ಮೂರನ್ನು ಮಾಡಿಸಿ ಆ ರಿಪೋರ್ಟ್ನ ಕಳಿಸಿ ಅದಾದಮೇಲೆ ನಿಮಗೆ ಚಿಕಿತ್ಸೆ ಕೊಡ್ಬೋದು.
ಇನ್ನು.